ನಮಸ್ಕಾರ. ನಮ್ಮ ಪಾಡಿನ ಈ ಸಂಚಿಕೆಗೆ ನಿಮ್ಮೆಲ್ಲರ ಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ನಮ್ಮವರೇ ಆದ ಶ್ರೀಯುತ ಆನಂದ್ ಪಾಟೀಲ್ ಹಾಗೂ ಅವರ ಶ್ರೀಮತಿಯವರು ಇತ್ತೀಚೆಗೆ ಚಾರ್ಧಾಮ್ ಯಾತ್ರೆ ಕೈಗೊಂಡಿದ್ದರು. ಅವರ ಯಾತ್ರೆಯ ಅನುಭವಗಳ ಬುತ್ತಿಗಂಟನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಅವರ ಅನುಭವಗಳು ನಿಮಗೆ ಪ್ರೇರಣೆ ಆಗಬಹುದು ಅಥವಾ ಮುಂದೆ ನೀವೇನಾದರೂ ಚಾರ್ಧಾಮ್ ಯಾತ್ರೆ ಮಾಡುವವರಿದ್ದರೆ ನಿಮ್ಮ ಸಹಾಯಕ್ಕೆ ಬರಬಹುದು. ಕೇಳಿರಿ ಅವರ ಅನುಭವಗಳನ್ನು.
ನಮ್ಮ ಪಾಡಿಗೆ ನೀವೆಲ್ಲ ಬ ನಮ್ಮನ್ನು ಸೇರಿಸ್ಕೊಂಡು ಈ ಒಂದು ಚಿಕ್ಕ ಸಂಚಿಕೆಯನ್ನು ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಇದು ನನಗೊಂದು ಸ್ಫೂರ್ತಿದಾಯಕ ಅನ್ಬೋದು. ಈ ವಯಸ್ಸಿನಲ್ಲೂ ನೀವು ನನ್ನೊಟ್ಟಿಗೆ ಬಂದು ಸೇರಿಕೊಂಡು ಮಾತಾಡ್ತಾ ಇರೋದು ನನಗೆ ತುಂಬ ಉತ್ಸಾಹವನ್ನು ತಂದುಕೊಟ್ಟಿದೆ.
ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಈ ಚಾರ್ಧಾಮ್ ಯಾತ್ರೆ ನಮಗೆಲ್ಲ ತಿಳಿದಿರೋ ಹಾಗೆ ಚಾರ್ಧಾಮ್ ಯಾತ್ರೆ ಅಂದರೆ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್, ಈ ನಾಲ್ಕು ಸ್ಥಳಗಳನ್ನು ಸೇರಿ ಚಾರ್ಧಾಮ್ ಯಾತ್ರೆ ಅಂತ ಕರೀತಾರೆ. ಇದನ್ನು ಚಾರ್ಧಾಮ್ ಯಾತ್ರೆ ಮಾಡೋದು ಒಂದು ಆಧ್ಯಾತ್ಮಿಕದ ಒಂದು ಬಹಳ ಪ್ರಮುಖ ಘಟ್ಟ. ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ ಅದನ್ನು ಮಾಡಬೇಕು ಅನ್ನೋದಂಥದ್ದು. ಇದ್ರ ಬಗ್ಗೆ ನಮ್ಮ ಆನಂದ್ ಪಾಟೀಲ್ ಸರ್ನ ಇನ್ನೂ ಹೆಚ್ಚು ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆನಂದ್ ಸರ್, ನಿಮಗೆ ಈ ಚಾರ್ಧಾಮ್ ಯಾತ್ರೆ ಮಾಡಬೇಕು ಅಂತ ಪ್ರೇರಣೆ ಹೇಗೆ ಸಿಕ್ತು? ನೀವು ಬಹಳ ದಿನಗಳಿಂದ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ರಾ ಹೇಗೆ?
ಹಾಂ, ಇದು ನನ್ನ ಒಂದು ಕನಸಿನ ಕೂಸು ಅಂದರೂ ತಪ್ಪಿಲ್ಲ. ಯಾಕೆಂದರೆ ಎಲ್ಲರಿಗೂ ವಯಸ್ಸಾದಂಗೆ ಯಾವುದಾದ್ರೂ ಒಂದು ಈ ಥರದ ಧರ್ಮಕ್ಷೇತ್ರಕ್ಕೆ ಅಥವಾ ಇದು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಂತ ಇರೋದಿತ್ತು. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಾಯಿ ಹೋಗಿದ್ರು. ಆವಾಗಿನಿಂದನೇ ಈ ಆಸೆ ಬೆಳೀತು. ಮತ್ತು ನನ್ನ ಮಿಸ್ಸಸ್ ಹೇಳ್ತಾ ಇದ್ಲು ಯಾವಾಗಲೂ, ನಾವು ಹೋಗಬೇಕು, ಯಾವಾಗ ಹೋಗೋಣ. ಈಗ ಸುಮಾರು ಐದು ವರ್ಷದಿಂದನೇ ಅವಳು ಕೇಳ್ತಾ ಇದ್ಲು. ಅದು ನನ್ನ ಟ್ರಾನ್ಸ್ಫರು, ನಂದು ರಿಟೈರ್ಮೆಂಟು ಆಗಲಿ ಅಂಥೇಳಿ ಪೋಸ್ಟ್ಪೋನ್ ಮಾಡ್ಕೊತ ಬಂದೆ. ಈಗ ಅದಕ್ಕೆ ಕಾಲು ಕೂಡ ಬಂದದ ಅನ್ನಿಸ್ತು. ಅದ್ರ ಪ್ರಕಾರ ನಾವು ಈ ಕಾರ್ಯಕ್ರಮವನ್ನು, ನಾವು ಈ ಪ್ರವಾಸವನ್ನು ಹಮ್ಮಿಕೊಂಡೇವಿ ಅಂದ್ರೆ ತಪ್ಪಲ್ಲ.
ಇದು ಬರೀ ನೀವು ಒಬ್ಬರೇ ಹೋದ್ರಾ? ಯಾವ ಥರ ಎಷ್ಟು ಜನದ ಗುಂಪು ಹೋದ್ರಿ? ಮತ್ತು ಇದಕ್ಕೆ ಪೂರ್ವ ತಯಾರಿ ಏನೇನು ಮಾಡಿದ್ರಿ, ಅದ್ರ ಬಗ್ಗೆನೂ ಒಂದೆರಡು ಮಾತುಗಳನ್ನು ಹೇಳ್ಬೋದಾ?
ಈ ಥರದ ಈ ಥರದ ಪ್ರವಾಸಗಳನ್ನು ಯೂಶ್ವಲಿ ಗ್ರೂಪಲ್ಲಿ ಹೋದ್ರೇ ಚೆನ್ನಾಗಿರತ್ತೆ. ನಾನು ಈ ಹೆಲಿಕಾಪ್ಟರ್ ಮೂಲಕ ಹೋಗಬೇಕು ಅಂತ ಹೇಳಿ ಮಾಡಿರೋದ್ರಿಂದ ಸ್ವಲ್ಪ ಕಾಸ್ಟ್ ಹೆಚ್ಚಿಗೆ ಇತ್ತು. ಅಲ್ಲಿ ನಾನು ಥಾಮಸ್ ಕುಕ್ ಅಂತ ಹೇಳಿ ಏಜೆನ್ಸಿಯಿಂದ ಈ ಚಾರ್ಧಾಮ ಯಾತ್ರೆಯ ಒಂದು ಗ್ರೂಪ್ ಅಲ್ಲಿ ಸೇರಿಕೊಂಡು ಪ್ರವಾಸ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ವಿ. ಅದ್ರ ಪ್ರಕಾರ ಸುಮಾರು ನಾಲ್ಕು ತಿಂಗಳು ಮೊದಲೇ, because ನಿಮ್ಗೆ ಗೊತ್ತಿರೋ ಹಂಗೆ ನಮ್ಮ ವಿಮಾನ ಖರ್ಚುಗಳು ಮೊದಲೇ ಬುಕ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಅಂತ ತಿಳ್ಕೊಂಡು ಮಾಡಿದ್ವಿ. ಅವ್ರದ್ದೊಂದು ಪ್ಯಾಕೇಜ್ ಇತ್ತು, ಯಾರ್ದು ಥಾಮಸ್ ಕುಕ್ದವರು, ಈ ಚಾರ್ಧಾಮ್ ಹೆಲಿಕಾಪ್ಟರ್ ಪ್ಯಾಕೇಜ್ ಅಂತಲೇ ಒಂದು ಮಾಡಿದ್ರು ಅವರು. ಅದಕ್ಕೆ ನಾವು ಬುಕ್ ಮಾಡಲಿಕ್ಕೆ ಮೊದಲೇ ಹೋಗಿ ಪ್ರಯತ್ನ ಮಾಡಿ ಅದನ್ನು ಬುಕ್ ಮಾಡ್ಕೊಂಡ್ವಿ.
ಮತ್ತು ಎಲ್ಲರೂ ಹೇಳ್ತಾರೆ ಒಂದು ಮಾತು ಏನಂತಂದರೆ, ಈ ಥರ ಎಲ್ಲ ಜರ್ನಿ ಮಾಡ್ತಾ ಇರ್ತಕ್ಕಂಥ, ಯಾತ್ರೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ less luggage more comfort makes travel a pleasure ಅಂತ ಮಾತಿದೆ. ಆ ಥರ ನೀವು ಈ ಥರ ಈ ಚಾರ್ಧಾಮ್ ಯಾತ್ರೆ ಎಷ್ಟು ದಿನದ ಯಾತ್ರೆ ಇತ್ತು ಮತ್ತು ಯಾವ್ಯಾವ ಥರದ್ದು ಅಲ್ಲಿನ ಹವಾಮಾನ ಇದರ ಪ್ರಯುಕ್ತ ಯಾವ್ಯಾವ ಥರದ ತಯಾರಿ ಮಾಡ್ಕೊಂಡ್ರಿ?
ಅದು ಒಂದು ಮುಖ್ಯವಾದದ್ದು. ಯಾಕಂದ್ರೆ ಈ ಚಾರ್ಧಾಮ್ ಯಾತ್ರೆ ಎಲ್ಲರಿಗೂ ಗೊತ್ತಿರೋ ಹಂಗೆ ಅದು ತುಂಬ ಚಳಿ ಪ್ರದೇಶ, ತುಂಬ ಅಲ್ಲಿ ಮೈನಸ್ ಒನ್ ಮೈನಸ್ ಟೂ ಇರುತ್ತೆ ಅಂತ ಮೊದಲೇ ನಮ್ಗೆ ಹೋಗುವ ಮೊದಲೇ ಎಲ್ಲರೂ ಹೇಳಿದರು. ಅದ್ರ ತಕ್ಕ ಹಾಗೆ ನಾವು ಉಲನ್ ಜಾಕೆಟ್ ಇರ್ಬೋದು, ಥರ್ಮಲ್ ವೇರ್ಸ್ ಇರ್ಬೋದು, ಅವನ್ನೆಲ್ಲ ನಾವು ಪರ್ಚೇಸ್ ಮಾಡಿ ಅದಕ್ಕಾಗಿಯೇ ಒಂದು ಎರಡು ದಿವಸ ನಾವೆಲ್ಲ ಕಡೆ ಅಡ್ಡಾಡಿ ತೊಗೊಂಬಂದಿದ್ವಿ. ಸಾಕ್ಸ್ಗೆ ಇರ್ಬೋದು, ಆಮೇಲೆ ಗ್ಲೌಸ್ ಇರ್ಬೋದು, ಆಮೇಲೆ ಕ್ಯಾಪ್ ಇರ್ಬೋದು, ಆಮೇಲೆ ಜರ್ಕಿನ್ಗಳು ಎರಡೆರಡು ಮೂರು ಮೂರು ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದರು. ಆಮೇಲೆ ಥಾಮಸ್ ಕುಕ್ದವ್ರು ನಾವು ಹೋದಾಗ ಅವ್ರು ಒಂದು ದಿವಸ ನಮಗೆ ಕರೆದುಬಿಟ್ಟು ಏನೇನು ಬೇಕಾಗತ್ತೆ ಲಗೇಜಲ್ಲಿ ಏನೇನು ತಗೊಂಡು ಹೋಗ್ಬೇಕು ಅದನ್ನೆಲ್ಲ ಹೇಳಿದರು. ಇಲ್ಲಿ ನಾವು ಹೆಲಿಕಾಪ್ಟರ್ ಹೋಗ್ತಾ ಇರೋದ್ರಿಂದ ಡೆಹ್ರಾಡೂನ್ವರೆಗೂ ಮಾತ್ರ ನಾವು ಎಷ್ಟು ಬೇಕಾದರೂ ಲಗೇಜ್ ತೊಗೊಂಡು ಹೋಗೋಕೆ ಅವಕಾಶ ಇತ್ತು. ಅಲ್ಲಿಂದ ಹೆಲಿಕಾಪ್ಟರ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಇರೋದು ಒಬ್ಬರಿಗೆ ಐದು ಕೆ ಜಿ ಮಾತ್ರ ಇತ್ತು. ಅಷ್ಟರಲ್ಲೇ ನಾವು ನಮ್ಮ ಏನೇನು ತಗೊಂಡು ಹೋಗ್ಬೇಕಲ್ಲ ಕಂಡೆನ್ಸ್ ಮಾಡಿ ಹಾಕುವಂಥದ್ದು ಒಂದು ಚಾಲೆಂಜ್ ಇತ್ತು. ಬಟ್ ಅಲ್ಲೇನು ಒಂದು ಅಡ್ವಾಂಟೇಜ್ ಅಂದರೆ ಎಷ್ಟು ಬೇಕಾದ್ರೂ ನೀವು ಮೈ ಮೇಲೆ ಹಾಕ್ಕೊಂಡು ಹೋಗ್ಬೋದು, ಅದನ್ನು ಯಾರು ತೂಕ ಮಾಡಲ್ಲ. ಅಲ್ಲಿ ಒಂದೇ ತೂಕ ಮಾಡೋದೇನೆಂದರೆ ಎಪ್ಪತ್ತು ಕೆ ಜಿ ಇರ್ಬೇಕು ನೀವು, ಅದಕ್ಕಿಂತ ಹೆಚ್ಚಿಗೆ ಇದ್ದರೆ ಅವ್ರು ಅಡಿಷನಲ್ ಚಾರ್ಜ್ ಮಾಡ್ತಾರೆ. ಸೊ ನಿಮ್ಮ ಹಾಕ್ಕೊಂಡಿರೋ ಸಾಮಾನುಗಳ ಸಹಿತ ಎಪ್ಪತ್ತು ಕೆ ಜಿ ಇರಬೇಕು, ಪ್ಲಸ್ ಐದು ಕೆ ಜಿ ನಿಮ್ಮದು ತೊಗೊಂಡು ಹೋಗೋಕ್ಕೆ ಇತ್ತು. ಅದೊಂದು ಅದನ್ನು ಪ್ರ ನಾನು ಬೇಕಾದ್ರೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಮುಂದೆ ಹೇಳ್ತೇನೆ. ನಾನು ಪ್ರಿಪ್ರೇಷನ್ ಮಾಡುವಾಗ ಏನೇನು ಅವ್ರು ಟಿಪ್ಸ್ ಕೊಟ್ಟಿದ್ರು, ನಾವೇನೇನು ತೊಗೊಂಡು ಹೋಗಬೇಕು, ಆ ಥರದ್ದೆಲ್ಲ ಸೇರಿ ನಾವು ಈ ಪ್ರವಾಸವನ್ನು ನಾವು ಆಲ್ಮೋಸ್ಟ್ ನಿಮ್ಮ ಮೊದಲೇ ಹೇಳ್ದಂಗೆ ನಾಲ್ಕು ತಿಂಗಳು ಮೊದಲ ನಾವು ಬುಕ್ ಮಾಡಿದ್ವಿ. ಅದೇ ಥರ ನಾವು ಡೆಹ್ರಾಡೂನ್ಗೆ ಹೋಗಲಿಕ್ಕೆ ಮೊದಲೇ ಅವ್ರ ಕಡೆಯಿಂದನೇ ಬುಕ್ ಮಾಡಿಸಿದ್ವಿ. ಹೀಗಾಗಿ ನಮ್ಮದು ಪ್ಲಾನಿಂಗ್ ಫೋರ್ ಮಂತ್ಸ್ ಮೊದಲೇ ಸ್ಟಾರ್ಟ್ ಆಯಿತು. ಅದ್ರ ತಕ್ಕ ಹಾಗೆ ಎಲ್ಲ ಡ್ರೆಸ್ಗಳಿರ್ಬೋದು, ನಮಗೆ ಬೇಕಾಗುವಂಥ ಉಲನ್ ಹೊದಿಕೆಗಳಿರ್ಬೋದು, ಉಟ್ಕೊಳ್ಳೋ ಹಾಕ್ಕೊಳ್ಳೋದಿರ್ಬೋದು, ಅದೆಲ್ಲ ಹಾಕ್ಕೊಂಡು ಹೋಗಿದ್ವಿ ನಾವು.
ಇದು ಈ ಪ್ರವಾಸ ನೀವು ಯಾವ ತಿಂಗಳಲ್ಲಿ ಯಾವ ಸೀಸನಲ್ಲಿ ಹೋದರೆ ಒಳ್ಳೇದು ಅಂತ ಹೇಳ್ತೀರಾ?
ಈ ಪ್ರವಾಸಗಳು ಇದು ಸುಮಾರು ಏಪ್ರಿಲ್ ಮೇದಿಂದ ಸ್ಟಾರ್ಟ್ ಆಗುತ್ತೆ. ಮೇ ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಇವುಗಳು ಓಪನ್ ಆಗುತ್ತೆ. ಏನು ನಾಲ್ಕು ಚಾರ್ ಧಾಮ್ಗಳು ಓಪನ್ ಆಗೋದೇ ಮೇ ತಿಂಗಳಲ್ಲಿ, ಏಪ್ರಿಲ್ ಎಂಡ್ ಅಥವಾ ಸಮ್ಟೈಮ್ಸ್ ಮೇ ಅಲ್ಲಿ. So April May is said to be the good month. ಆವಾಗ ಇನ್ನೂ ಮಳೆ ಸ್ಟಾರ್ಟ್ ಆಗಿರೋದಿಲ್ಲ. ಮತ್ತು ಜೂನ್ ಜುಲೈಯಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆಮೇಲೆ September October is said to be the good months. Before Sep October twenty second ಒಳಗಡೆನೆ ಕವರ್ ಮಾಡಬೇಕು.
So these are the four months usually people prefer: April, May, June, then August, September, October. But August ಮತ್ತು ಜುಲೈಯಲ್ಲಿ ನೀವು ಹೋದರೆ ಅಲ್ಲಿ ತುಂಬ ಮಳೆ ಇರುತ್ತೆ, ತುಂಬ ಲ್ಯಾಂಡ್ ಸ್ಲೈಡ್ಗಳು ಆ ಥರದ ಇವುಗಳು ಅವಘಡಗಳಾಗೋ ಸಂಭವ ಇರುತ್ತೆ. So people doesn't prefer those period. Otherwise April, May ಮತ್ತು September, October are the preferred. September ಅಕ್ಟೋಬರಲ್ಲಿ ಹೋದರೆ ಚಳಿ ಜಾಸ್ತಿ, ಓಕೆ. ಸ ಏಪ್ರಿಲ್ ಮೇಯಲ್ಲಿ ಹೋದರೆ ಜನಗಳು ಜಾಸ್ತಿ. So that is the major difference.
ಧನ್ಯವಾದ ಸರ್. ನೀವು ಇಷ್ಟೊತ್ತು ಅಲ್ಲಿಗೆ ಹೋಗಬೇಕಾದ್ರೆ ನಿಮ್ಮ ಲಗೇಜ್ ಎಷ್ಟಿರಬೇಕು, ತೂಕ ಎಷ್ಟಿರಬೇಕು, ಅಲ್ಲಿ ಯಾವ ಟೈಮಲ್ಲಿ ಹೋದರೆ ಒಳ್ಳೆಯದು, ಇದೆಲ್ಲ ಹೇಳಿದ್ರಿ. ಮತ್ತು ನೀವು ಥಾಮಸ್ ಕುಕ್ ಅವರು ಆರು ಏರ್ಪಡಿಸಿದ ಹೆಲಿಕಾಪ್ಟರ್ ಟೂರ್ ಪ್ಯಾಕೇಜ್ಗೆ ಹೋಗಿದ್ರಿ. ಸೊ ಸುಮಾರು ಎಷ್ಟೋ ಜನಕ್ಕೆ ಹೋಗಬೇಕಂತ ಇರುತ್ತೆ. ಒಂದ್ಸಲ ನೀವು ಇದ್ರ ಖರ್ಚು ವೆಚ್ಚ ಎಷ್ಟಾಯಿತು ಅಂದಾಜು, ನೀವು ನಿಖರವಾಗಿ ಹೇಳಬೇಕಂತಿಲ್ಲ, ಅಂದಾಜು ಖರ್ಚು ವೆಚ್ಚ ಎಷ್ಟು ಎಷ್ಟಾಯಿತು ಅಂತ ಹೇಳಿದರೆ ಬೇರೆ ಮುಂದೆ ಹೋಗೋರಿಗೂ ಅನುಕೂಲ ಆಗಬಹುದು.
ನಾನು ಮೊದಲೇ ಹೇಳಿದಾಗೆ ಹೆಲಿಕಾಪ್ಟರ್ ಟೂರ್ ಇರೋದ್ರಿಂದ ಇದರದ್ದು cost little costly. Okay, general ಆಗಿ ಇದು ಮೂರು ಥರದ ಟ್ರಾವೆಲ್ ಮಾಡ್ಬೋದು. ಒಂದು train, another one is vehicle, ಮೂರನೇದು ವಿಮಾನ ಮತ್ತು ಹೆಲಿಕಾಪ್ಟರ್. ನಾವು ಚೂಸ್ ಮಾಡಿದ್ದು ವಿಮಾನ ಮತ್ತು ಹೆಲಿಕಾಪ್ಟರ್ ಕಾಂಬಿನೇಷನ್. ನಾವು ಬೆಂಗಳೂರಿಂದ ಡೆಹ್ರಾಡೂನ್ವರೆಗೂ ಏರಲ್ಲಿ ಹೋದ್ವಿ, ಅಲ್ಲಿಂದ ಹೆಲಿಕಾಪ್ಟರ್ ಎಲ್ಲ ಕಡೆಗೂ, ಎಲ್ಲ ಧಾಮಲ್ಲೂ. ಇದಕ್ಕೆ ಸುಮಾರು ಎಕ್ಸ್ ಬೆಂಗಳೂರು ಅಂತ ನಾವೇನು ಹೇಳ್ತೇವಲ್ಲ, ಅದಕ್ಕೆ two lakh sixty thousand per head per head. So ನಾವಿಬ್ಬರು ಹೋಗಿದ್ವಿ, ಐದು ಲಕ್ಷ ಇಪ್ಪತ್ತು ಸಾವಿರ. ಪ್ಲಸ್ ನಾವು ಅಲ್ಲಿ ತನಕ ಹೋಗಿರೋದ್ರಿಂದ ಹರಿದ್ವಾರ್, ಋಷಿಕೇಶನು ಅವ್ರು ಕವರ್ ಮಾಡಿರಲಿಲ್ಲ, ಬರೀ ಚಾರ್ಧಾಮ್ ಮಾತ್ರ ಕವರ್ ಮಾಡಿದರು. ನೀವು ಹೇಳಿದಾಗೆ ಚಾರ್ಧಾಮ್ ಅಂದರೆ ಯಮುನೋತ್ರಿ, ಗಂಗೋತ್ರಿ ಮತ್ತು ಬದ್ರಿ, ಕೇದಾರ್ ಮಾತ್ರ ಅವ್ರು ಇದರಲ್ಲಿ. ಮತ್ತು ಇದು ಸಿಕ್ಸ್ ಡೇಸ್ ಪ್ಯಾಕೇಜ್. ನೀವು ಹೋಗಿದ್ದ ದಿವಸ ಒಂದು, ಮತ್ತು ನಾಲ್ಕು ದಿವಸ ನಾಲ್ಕು ಕಡೆಗೆ ಇರೋದು, ಮತ್ತು ಐದನೇ ದಿವಸ ಆರನೇ ದಿವಸ ವಾಪಸ್ ಬ್ಯಾಕ್ ಟು ಬೆಂಗಳೂರು. ನಾವೇನು ಮಾಡಿದ್ವಿ, ಎರಡು ದಿವಸ ಎಕ್ಸ್ಟ್ರಾ ಮಾಡಿ ಋಷಿಕೇಶ್ ಹರಿದ್ವಾರನ ಕವರ್ ಮಾಡಿಕೊಂಡು ಅದೇ ಕಾಸ್ಟಲ್ಲೇ ಬಂದ್ವಿ ಆಲ್ಮೋಸ್ಟ್. ಮತ್ತು ಈ ಪ್ಯಾಕೇಜಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿದೆ. ನಿಮ್ಮ ಸ್ಟೇ ಇರ್ಬೋದು, ಟ್ರಾವೆಲ್ ಕಾಸ್ಟ್ ಇರ್ಬೋದು, ಆ ಪೂಜೆಗಳಿರ್ಬೋದು, ಅಲ್ಲಿ ಪಾಲ್ಕಿ ಅಂತ ಹೇಳಿ ನಿಮ್ಗೆ ತೊಗೊಂಡೋಗೋದಿರ್ಬೋದು, ಅದೆಲ್ಲ ಸೇರಿದೆ ಇದು. ಇದರಲ್ಲಿ ನೀವೇನು ಎಕ್ಸ್ಟ್ರಾ ಖರ್ಚು ಮಾಡೋದಿಲ್ಲ, ಇನ್ಕ್ಲೂಡಿಂಗ್ ವಾಟರ್. ಅಲ್ಲೇನು ವಾಟರ್ ಬೇಕಲ್ವಾ, ಅಲ್ಲಿ ಒಂದು ಕೇದಾರದಲ್ಲಿ ಪರ್ಟಿಕ್ಯುಲರ್ಲಿ ಕೇದಾರದಲ್ಲಿ ಒಂದು ಬಾಟಲ್ ವಾಟರ್ ಬಾಟ್ಲಿಗೆ ನೂರು ರೂಪಾಯಿ. ಓ ಅದಕ್ಕೆ ಆ ಸಹಿತ ಅವ್ರದ್ದು ಕವರ್ ಆಗಿತ್ತು. ಹೀಗಾಗಿ ಕಾಸ್ಟ್ ಹೆಚ್ಚಿಗೆ ಅನಿಸಿದ್ರು ತುಂಬ ಆರಾಮದಾಯಕವಾಗಿತ್ತು ಅಂತ ಹೇಳ್ಬೋದು. ಪರ್ಟಿಕ್ಯುಲರ್ಲಿ ವಯಸ್ಸಾದವರಿಗೆ ತುಂಬ ಅದ್ಭುತವಾಗಿದ್ದು. ಅದಲ್ಲದೆ there are many other travel cost ಇದೆ. ಫಾರ್ ಎಕ್ಸಾಂಪಲ್, ನೀವು ಬಸ್ಸಿಗೆ ಅಥವಾ ಇದಕ್ಕೆ ಹೋದರೆ ನೀವು ಒಂದು ಲಕ್ಷದಲ್ಲೂ ಮುಗಿಯುತ್ತೆ ಇದು ಪರ್ ಹೆಡ್. ಸೊ ಇದರಿಂದ ವೇರಿ ಆಗುತ್ತೆ ಸ್ವಲ್ಪ, ಒಂದು ಲಕ್ಷ, ಒಂದೂವರೆ ಲಕ್ಷ, ಒಂದು ಕಾಲು ಲಕ್ಷ. ನಾನು ಮೊದಲು ಇವ್ರ ಹತ್ರ ಏನು ಎನ್ಕ್ವೈರ್ ಮಾಡಿದ್ದೆ ಮುಂಬೈದ ವೀಣಾ ಟ್ರಾವೆಲ್ಸಲ್ಲಿ, ಅವರು ತೊಂಬತ್ತು ಸಾವಿರ ಹೇಳಿದರು, ಎಕ್ಸ್ಕ್ಲೂಡಿಂಗ್ ಹೆಲಿಕಾಪ್ಟರ್ ಆ್ಯಂಡ್ ಪಾಲ್ಕಿ. ಮತ್ತು ಅಲ್ಲಿ ದೇವರ ದರ್ಶನ ಏನಿರಲಿಲ್ಲ, ಬರೀ ಅಲ್ಲಿ ಚಾರ್ಧಾಮ್ ಯಾತ್ರ ಟ್ರಾವೆಲ್ ಆ್ಯಂಡ್ ಸ್ಟೇಗೆ ಮಾತ್ರ ಇನ್ಕ್ಲೂಡ್ ಆಗಿತ್ತು. ಸೊ ಹೀಗಾಗಿ cost varies from the time kind of a thing you choose.
So ಬಹುಶಃ ಹೆಲಿಕಾಪ್ಟರಲ್ಲಿ ಹೋಗೋದಕ್ಕೆ ನಿಮ್ಮದು ಸಮಯನೂ ಬಹುಶಃ ತುಂಬ ಉಳಿಬಹುದು ಅಂತ ಅನಿಸುತ್ತೆ. ಯಾಕಂದರೆ ನೀವು ಎಲ್ಲಿ ರೋಡ್ ಟ್ರಾವೆಲ್ ಇರಲ್ಲ, ಪಾಯಿಂಟ್ ಟು ಪಾಯಿಂಟ್ ರೈಡ್ ಇರುತ್ತೆ. ಸೊ ಬಹುಶಃ ಟೈಮ್ನು ಸೇವ್ ಆಗ್ಬೋದು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೀವು ಹೇಳಿದ ಅಗದಿ ಏನು ಒಂದು ಕರೆಕ್ಟ್ ಆದದ್ದು. ಒಂದು ಟ್ರಾವೆಲ್ ಟೈಮ್ ಉಳಿಯುತ್ತೆ, ನಿಮ್ಮ ಮೈ ನುಗ್ಗಾಗಲ್ಲ, ಯಾವುದೇ ಥರದ್ದು ತ್ರಾಸಾಗಲ್ಲ. ಆಮೇಲೆ ಎವ್ರಿ ಪ್ಲೇಸಲ್ಲಿ ಒಂದೊಂದು ದಿವಸ ಇರೋ ಆಪರ್ಚುನಿಟಿ ಸಿಕ್ಕತ್ತೆ ಮುಖ್ಯವಾಗಿ. ಇಲ್ಲದೆ ಹೋದರೆ ನಾವೇನು ಮಾಡ್ತೀವಿ, ಬರೀ ದರ್ಶನ ಮಾಡ್ಕೊಂಡು ಹಿಂಗೆ ಬಂದ್ಬಿಡ್ತೀವಿ. ಅಲ್ಲಿ ನಾವು ಎವ್ರಿ ಪ್ಲೇಸಲ್ಲಿ ಒಂದೊಂದು ದಿವಸ ಪೂರ್ತಿ ದಿನ ಕಳೆದ್ವಿ. ಹೀಗಾಗಿ ಎಷ್ಟೋ ಪ್ಲೇಸ್ಗಳನ್ನು ದೇವರುಗಳ ದರ್ಶನ ಮಾಡೋದು ಆಯಿತು. ಅದೇನಾಯಿತು, travel time for example Bengaluru to Dehradun only three hours. Dehradun to ನಾವು ಮೊದಲು ಹೋಗಿದ್ದು ಯಮುನೋತ್ರಿ, ಅಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಬರೀ ಇಪ್ಪತ್ತು ನಿಮಿಷ. ಓಕೆ, ಆಮೇಲೆ ಅದೇ ಥರ ಯಮುನೋತ್ರಿ ಟು ಗಂಗೋತ್ರಿ ಇಪ್ಪತ್ತು ನಿಮಿಷ, ಆಮೇಲೆ ಗಂಗೋತ್ರಿ ಟು ಕೇದಾರ್ಗೂ ಇಪ್ಪತ್ತೈದು ನಿಮಿಷ, ಅದೇ ಹೆಚ್ಚಿಗೆ ಹಾಫ್ ಆನ್ ಅವರ್. ಅಲ್ಲಿ ಎರಡು ಟ್ರಾವೆಲ್ ಮಾಡಬೇಕು, ಒಂದು up to the base camp, ಅಲ್ಲಿಂದ ಉತ್ತರಾಖಂಡದವ್ರದ್ದೇ ಒಂದು ಹೆಲಿಕಾಪ್ಟರ್ ಇರುತ್ತೆ, ಅಲ್ಲಿಗೆ ತಗೋಬೇಕು. So that's why it is time is more there. ನಿಮ್ಮದು waiting time it will take almost one and half hours. ನೀವು ಏಳುವರೆ ಎಂಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹತ್ತು ಗಂಟೆಗೆ ರೀಚ್ ಆಗ್ತೀರಾ. ಅದಲ್ಲದೆ ನೀವು ಇದರಿಂದ ಮತ್ತೆ ವಾಪಸ್ ಬರುವಾಗಲೂ ಹಾಗೆ ಬೇಸ್ ಕ್ಯಾಂಪಿಗೆ ಬಂದು then they will take to the Badrinath, ಅಲ್ಲಿನೂ ಇಪ್ಪತ್ತು ಇಪ್ಪತ್ತೈದು ನಿಮಿಷ. Badrinath to Dehradun is forty five minutes journey and they will show you all the various points also. ಅವು ಯಾವ್ಯಾವ ತೋರಿಸ್ತಾರೆ ಅಂತ ನಾನು ನಿಮಗೆ ಅವಾಗ ಹೇಳ್ತೇನೆ. ಹೀಗಾಗಿ ನಿಮಗೆ ಟ್ರಾವೆಲ್ ಟೈಮ್ ತುಂಬ ಕಡಿಮೆ, ಮತ್ತು ಇದು ಆಗಲ್ಲ, ಏನು ಆ ಹೆಲಿಕಾಪ್ಟ್ರಲ್ಲಿ ಕುತ್ಕೊಂಡು ಹೋಗೋದೇ ಒಂದು ಅದ್ಭುತ ಎಕ್ಸ್ಪೀರಿಯನ್ಸ್, ಅನುಭವ. ಮತ್ತು ನಿಮಗೆಲ್ಲ ಕಡೆ ತ್ರಾಸ ಆಗದೆ ಇರೋದ್ರಿಂದ ಅಥವಾ ತೊಂದರೆ ಆಗದೆ ಇರೋದ್ರಿಂದ, ನಿಮಗೆ ಆಯಾಸ ಆಗದೆ ಇರೋದ್ರಿಂದ ನೀವು ಉತ್ಸಾಹದಿಂದ ಎಲ್ಲವನ್ನ ದರ್ಶನ ಮತ್ತು ಪೂಜೆಗಳನ್ನು ನಿರ್ವಿಘ್ನವಾಗಿ ನಿರ್ಮಲ ಮನಸ್ಸಿನಿಂದ ಮಾಡ್ಬೋದಾದಂಥ ಒಂದು ಅಪಾರ್ಚುನಿಟಿ ಇರ್ಬೋದಾ ಅಂತ ನಾನು ಅಂದ್ಕೊಳ್ತೇನೆ.
ಸೊ ಮೊದಲು ನೀವು ಬಂದಿದ್ದು ಯಮುನೋತ್ರಿಗೆ. ಸೊ ಯಮುನೋತ್ರಿಯಲ್ಲಿ ನಿಮ್ಮ ನಿಮಗೆ ಆಗಿದ್ದ ಅನುಭವ ಮತ್ತೆ ಅವಾಗ ನಿಮ್ಮಲ್ಲಿ ಯಾವ ಭಾವನೆಗಳು ನಿಮ್ಮಲ್ಲಿ ಮೂಡಿತ್ತು ಎಲ್ಲ ಸ್ವಲ್ಪ ವಿವರವಾಗಿ ಹೇಳಿ.
ನಾವು ಹೆಲಿಕಾಪ್ಟ್ರಲ್ಲಿ ಹೋಗುವಾಗ ಅದು ಡೈರೆಕ್ಟ್ಲಿ ಯಮುನೋತ್ರಿ ಅಂತ ಹೇಳ್ತೇವೆ, ಬಟ್ ಅದು ಯಮುನೋತ್ರಿಗೆ ಹೋಗಲ್ಲ. ಓಕೆ, ಅದು ಅದರ ಬುಡ ಅಂತ ಹೇಳ್ತೇವೆ ನಾವು. ಅಲ್ಲಿ ಒಂದು ಪ್ಲೇಸ್ ಕಾಲ್ಡ್ ಖರ್ಸಾಲಿ ಅಂತ ಹೇಳಿದೆ, ಅದೊಂದು ವಿಲೇಜ್. ಅಲ್ಲಿ ಸುಮಾರು ಒಂದು ಐನೂರು ಜನ ಇದ್ದಾರೋ ಇಲ್ವೋ ಗೊತ್ತಿಲ್ಲ ಅಷ್ಟೇ. ಅದು ಸುಮ್ಮನೆ ಟೆಂಪ್ರರಿ ಲಾಂಚಿಂಗ್. ಅಲ್ಲಿ ಹೋಟೆಲ್ಗಳು ಇದುಗಳು ಇರೋಕೆ ಜಾಗ ಇದೆ. ಎಲ್ಲ ಬಂದವರು ಅಲ್ಲಿಗೆ ಫಸ್ಟ್ ಬಂದು ಅಲ್ಲಿಂದ ಮುಂದೆ ಅಲ್ಲೊಂದು ಎರಡು ಮೂರು ಚಿಕ್ಕ ಚಿಕ್ಕ ಹಳ್ಳಿಗಳಿದೆ. ಕೆಲವರು ಖರ್ಸಾಲಿಗೆ ಹೋಗ್ತಾರೆ, ಕೆಲವರು ಇನ್ನೊಂದು ಪ್ಲೇಸ್ಗೆ ಹೋಗ್ತಾರೆ. ನಾವು ಮುಂಜಾನೆ ಅರೌಂಡ್ ಡೆಹ್ರಾಡೂನಿಂದ ಅರೌಂಡ್ ಹನ್ನೊಂದು ಗಂಟೆಗೆ ಬಿಟ್ಟು ಅರೌಂಡ್ ಲೆವೆನ್ ಫಾರ್ಟಿ ಫೈವ್ಗೆ ನಾವು ಅಲ್ಲಿ ಖರ್ಸಾಲಿಯಲ್ಲಿ ನಮ್ಮ ಹೆಲಿಕಾಪ್ಟರ್ ಲ್ಯಾಂಡ್ ಆಯಿತು. ಇದು ಹಾರ್ಡ್ಲಿ ಇಪ್ಪತ್ತು ನಿಮಿಷ ಅಂತ ಹೇಳಿದ್ನಲ್ಲ. ಅದಕ್ಕಿಂತ ಮೊದಲು ಡೆಹ್ರಾಡೂನಿಂದ ನಾವು ಹೇಗೆ ಅಲ್ಲಿ ಹೆಲಿಕಾಪ್ಟರ್ಗೆ ಹೋದ್ವಿ, ಅಲ್ಲಿ ಅದು ಒಂದು ಚೂರು ನಾನು ಕವರ್ ಮಾಡಬೇಕು ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ನಾವು ಮೊದಲು we have taken the heritage helicopter operator through ನಾವು ಅಲ್ಲಿ ಹೋಗಿದ್ವಿ. ಓಕೆ, ಅಲ್ಲಿ ಒಂದು ಸಹಸ್ರಧಾರ ಹೆಲಿಪ್ಯಾಡ್ ಅಂತಲೇ ಇದೆ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಹೋಟೆಲಲ್ಲಿ ಹಿಂದಿನ ದಿವಸ ಇಳಿಸೋರು ಅಲ್ಲಿ ಕರ್ಕೊಂಡು ಹೋದರು ಸಹಸ್ರಧಾರ ಹೆಲಿಕಾಪ್ಟರ್ ಪ್ಯಾಡ್ಗೆ. ಅಲ್ಲಿಂದ ನಾವು ಟ್ರಾವೆಲ್ ಮಾಡಿ ಹರಸಾಲಿಗೆ ಹೋದ್ವಿ. ಅದ್ಭುತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದರೆ ನಾನಂತೂ ಮೊದಲನೇ ಸಾರಿ ಅರವತ್ತೈದು ಎಪ್ಪತ್ತು ವರ್ಷ ನನ್ನ ವಯಸ್ಸಾಗಿಂದ ಹೆಲಿಕಾಪ್ಟ್ರಲ್ಲಿ ಕುತ್ಕೊಳ್ಳೋದೇ ಒಂದು ಅದ್ಭುತ ಅನುಭವ ಅಂತ ಹೇಳ್ಬೋದು. ನನ್ನ ಮಿಸಸ್ ಅಂತೂ ಹೆದರ್ಕೊಂಡು ಕೂತ್ಬಿಟ್ಟಿದ್ಲು, ಅವಳಿಗೆ ತುಂಬ ಗಾಬರಿಯಾಗಿ ಆ ಥರ ಇತ್ತು. ಆಮೇಲೆ ಅಲ್ಲಿ ನಾವು ಹೋದ್ವಿ. ಇಲ್ಲಿ ಡೆಹ್ರಾಡೂನಲ್ಲಿ ವೆದರ್ ತುಂಬ ಅಂತ ಏನು ಚಿಲ್ ಇರಲಿಲ್ಲ, ಏನಿರಲಿಲ್ಲ. ನಾವು ಅಲ್ಲಿ ಆ ಖರ್ಸಾಲಿ ಅಂತ ಹೇಳಿದ್ವಲ್ಲ, ಇಳಿದ ತಕ್ಷಣ ಇಷ್ಟು ನಡಗ್ ಹತ್ತಿ ನಮಗೆ, in spite of wearing all that clothes we are unable to ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಲ್ಲಿಂದ ಒಂದು ಸ್ವಲ್ಪ ನಡಿಬೇಕು, ಒಂದು ಅರ್ಧ ಕಿಲೋಮೀಟ್ರ್ ಕಿಲೋಮೀಟ್ರ್ ನಮ್ಮ ಲಗೇಜ್ ಎಲ್ಲ ಅಲ್ಲಿ ಹೊತ್ಕೊಂಡು ಹೋಗ್ತಾ ಇದ್ರು. ಬಟ್ ನಾವು ಅಷ್ಟು ನಡಿಲಿಕ್ಕೆ ಸಹಿತ ಅಷ್ಟು ಹೋಗ್ಲಿಕ್ಕೆ ಆಗ್ತದ ಇಲ್ಲಪ್ಪ ಅನ್ನೋ ಅಷ್ಟು ಚಳಿ ಇತ್ತು ಆವಾಗ. ಅದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಸಿಲಿದ್ದಾಗ. ಅದು I think temperature would be around eight nine degrees ಅಥವಾ ಸೆವೆನ್ ಡಿಗ್ರೀಸ್ ಇರ್ಬೋದಾ ಏನೋ. ಅಲ್ಲಿ ಇಮಿಡಿಯೇಟ್ಲಿ ಹೋದ ತಕ್ಷಣ ಅವನು ನಮಗೆ ಆ ಒಂದು ಹೋಟೆಲ್ ಮಾಡಿದ್ರು. ಆ ಹೋಟೆಲಲ್ಲಿ ಇಳಿಸ್ಬಿಟ್ಟು ಮೊದಲು ಒಂದು ಒಳ್ಳೆ ಟೀ ಕೊಟ್ಟರು ಅವರು. ಆಮೇಲೆ ನೀವು ಊಟ ಮಾಡಿ ಅಥವಾ ಈಗಲೇ ಮೇ ಅಲ್ಲಿಂದ ಯಮುನೋತ್ರಿ ನಾವು ಇಳಿದಾಗ ಆ ಖರ್ಸಾಲಿಯಿಂದ ಯಮುನೋತ್ರಿಗೆ ಹೋಗಲಿಕ್ಕೆ ಐದೂವರೆಯಿಂದ ಆರು ಕಿಲೋಮೀಟ್ರ್ ಹೋಗಬೇಕು. ಅದನ್ನು ಐದರ್ ನೀವು ನಡ್ಕೊಂಡು ಹೋಗ್ಬೋದು ಅಥವಾ ಪಾಲ್ಕಿ ಅಂತ ಹೇಳ್ತಾರೆ, ಅಂದ್ರೆ ನಾಲ್ಕು ಜನ ನಿಮ್ಗೆ ಕೂಡ್ಸ್ಕೊಂಡು ಹೋಗ್ತಾರೆ, ಇಲ್ಲ ಕುದುರೆಗಳು, ಇಲ್ಲ ಇನ್ನೂ ಒಬ್ಬರೇ ಹೊತ್ಕೊಂಡು ಹೋಗೋದು ಒಂದು ಇದು ಹೇಳ್ತಾರೆ, ಅದಕ್ಕೇನು ಹೇಳ್ತಾರೆ, ಪಿಟು ಅಂತ ಹೇಳ್ತಾರೆ. ಅದರಲ್ಲಿ ಈ ನಾಲ್ಕು ಟ್ರಾವೆಲಲ್ಲಿ ಮಾಡ್ಬೋದು. ಪಿಟ್ಟು, then ಪಾಲ್ಕಿ, then ನಡ್ಕೊಂಡು ಹೋಗೋದು, ಮತ್ತು ಕುದುರೆ, ಇವು ನಾಲ್ಕು ಇದರಲ್ಲಿ ಹೋಗ್ಬೋದು. ನಾವು ಅಲ್ಲಿ ನಮ್ಮ ಇವರೇ ಅರೇಂಜ್ ಮಾಡಿದರು, ಇದನ್ನು ಮಾಡ್ತೀವಿ ಅಂತ ಹೇಳಿ, ಏನು ನಿಮ್ಮ ಇದನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಏನದು ಪಾಲ್ಕಿ ಮಾಡ್ತೀವಿ ಅಂದರೆ, ಪಾಲ್ಕಿ ಅಂದ್ರೆ ಏನು ದೊಡ್ಡ ಪಾಲ್ಕಿ ಅಲ್ಲದು, ಸುಮ್ಮನೆ ನಾಲ್ಕು ಜನಕ್ಕೂ ನಮ್ಮನ್ನು ಹೊತ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ಅವ್ರು ಏನು ಮಾಡಿದ್ರು, ಈಗ ಪಾಲ್ಕಿ ರೆಡಿ ಇದೆ ಹೋಗ್ತೀರಾ ಅಂದರು. ಅಷ್ಟೊತ್ತಿಗೆ ಅದೇನೋ ಸ್ವಲ್ಪ ಲೇಟಾಗಿ ಊಟ ಮಾಡ್ಕೊಂಡೆ ಹೊರಡಿ ಅಂತ ಹೇಳಿದರು. ನಾವು ಅಲ್ಲಿ ಬಿಸಿ ಬಿಸಿ ರೋಟಿ ಕೊಟ್ಟರು, ಮತ್ತು ಎಲ್ಲ ಚಳಿಗೆ ನಮಗೆ ಒಳ್ಳೆ ಇದು ಆಯಿತು. ಆಮೇಲೆ ಎಲ್ಲ ಡ್ರೆಸ್ ಗಿಸ್ಗಳು ಹಾಕ್ಕೊಂಡು ನಾವು ರೆಡಿ ಆದ್ವಿ. ಒಂದು ಗಂಟೆಗೆ ಅಲ್ಲಿಂದ ನಾವು ಆ ಇದರಲ್ಲಿ ಪಾಲ್ಕಿಲಿ ಕೂತ್ಕೊಂಡು ಆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಅದು ನಾಲ್ಕು ಜನ ಹೊತ್ಕೊಂಡು ಹೋಗೋಕೆ it will take nearly three hours.
ಮುಖ್ಯವಾಗಿ ಅಲ್ಲಿ ಆ ಕಡಿದಾದ ದಾರಿ ಮೇಲಿನಿಂದ ಹೋಗ್ತಾ ಇರಬೇಕು. ಮತ್ತು ಅದ್ಭುತವಾದಂಥ ನಿಮ್ಗೇನಂತ ರಮಣೀಯ ದೃಶ್ಯ ಅಂತ ಏನು ಹೇಳ್ತಿರಲ್ಲ ನೀವು, ಗಂಧರ್ವ ಲೋಕ ಆದಿದಂತ ಏನು ನೀವು ಮನಸ್ಸಿನಲ್ಲಿ ಇಮ್ಯಾಜಿನ್ ಮಾಡ್ತಿರಲ್ಲ, ಅದೆಲ್ಲ ಕಾಣುವಂಥ ಒಂದು ಜಾಗ. ಎಲ್ಲ ಒಂದು ಕಡೆ ಕಣಿವೆ ಇರುತ್ತೆ, ಒಂದು ಕಡೆಗೆ ಇದು ಇರುತ್ತೆ. ಅಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಏನೇನು ಬೇಕೆಲ್ಲ ಪದಾರ್ಥಗಳು ಸಿಗ್ತಾವೆ. ಕುಡಿಯೋ ನೀರು ಇರ್ಬೋದು, ತಂಪಾದ ನೀರು ಇರ್ಬೋದು, ಬಿಸಿ ಚಹಾ ಇರ್ಬೋದು. ಆ ಚಳಿಯಲ್ಲಿ ಇವ್ರು ಹೊತ್ಕೊಂಡು ಹೋಗೋರಿಗೆಲ್ಲ ಆ ಬಿಸಿ ಚಹಾ ಎಲ್ಲ ಬೇಡ, ಅವ್ರಿಗೆ ತಂಪಾದದ್ದೇ ಬೇಕು. ಅವ್ರು ಅಷ್ಟು ಹೊತ್ಕೊಂಡು ನಮ್ಮನ್ನು ಹೋಗ್ಬೇಕಲ್ಲ. ಕೆಲವರು ಐವತ್ತು ಕೆ ಜಿ ಇರ್ತೀವಿ, ಕೆಲವರು ಎಪ್ಪತ್ತು ಕೆ ಜಿ ಇರ್ತೀವಿ, ನೂರು ಕೆ ಜಿ ಇರ್ತಾರೆ. ಅವ್ರನ್ನೆಲ್ಲ ಹೊತ್ಕೊಂಡು ಹೋಗೋದು ಅದನ್ನು ಒಂದಿಷ್ಟೇ ಜಾಗದಲ್ಲಿ ಎಲ್ಲ ಟ್ರಾವೆಲ್ಲು ಆಗುತ್ತೆ. ನಿಮ್ಮದು ಪಾಲ್ಕಿಯವರು ಹೋಗ್ತಿರ್ತಾರೆ, ಕುದುರೆಯವರು ಹೋಗ್ತಿರ್ತಾರೆ. ಅಗದಿ ಕಡಿದಾದ ಜಾಗ, ಒಂದು ಹತ್ತು ಫೀಟು ಇರಲ್ಲ ಅನ್ಸುತ್ತೆ. ಅಷ್ಟರಲ್ಲಿ ಹೋಗೋರು ಇರ್ತಾರೆ, ಬರೋರು ಇರ್ತಾರೆ. ಸೊ ಬೋತ್ ಟ್ರಾವೆಲ್ ಇರುತ್ತೆ. ಅವರು ಆಲ್ಮೋಸ್ಟ್ ಎವ್ರಿ ಒನ್ ಕಿಲೋಮೀಟರ್ಗೆ ಇದು ನಿಲ್ಲಿಸ್ತಾರೆ. ಕೆಳಗಿಳಿದ್ಬಿಟ್ಟು ಮತ್ತೆ ಸ್ವಲ್ಪ ಫ್ರೆಶ್ ಆಗಿ ಮತ್ತೆ ಹೋಗೋದು. ಮತ್ತೆ ಆ ಥರ ಹೋಗ್ಲಿಕ್ಕೆ ಒಂದು ತ್ರೀ ಅವರ್ಸ್ ತೊಗೊಳತ್ತೆ. ಅಲ್ಲಿ ನಾವು ಮೇಲ್ ಮುಟ್ಟಿಂದ ಇದು around eleven thousand two hundred feet height. ನಾವು ಇರುತ್ತಾ ಇರೋದು ಈ ಕೆಳಗಡೆ ಖರ್ಸಾಲಿ ಅಂತ ಹೇಳಿದ್ನಲ್ಲ, ಅದು ಏಳು ಸಾವಿರ ಫೀಟ್ ಇತ್ತು ಹೈಟು. ಸೊ ನಾಲ್ಕು ಸಾವಿರ ಫೀಟ್ ಮೇಲೆ ಹೋದ್ವಿ ನಾವು. ಅಲ್ಲಿ ಹೋಗಿಂದ ಅಲ್ಲಿ ನಮಗೆ ಯಮುನೋತ್ರಿ ಉಗಮಸ್ಥಾನ ಮತ್ತು ಬಿಸಿ ನೀರಿನ ಬೊಗ್ಗೆ ಅಕ್ಕಪಕ್ಕ ಬರೋದು, ಮತ್ತು ಯಮುನೋತ್ರಿದು ಒಂದು ಇದು ಇದೆ ದೇವಸ್ಥಾನ. ಇದೆಲ್ಲ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಕೆಲವರೆಲ್ಲ ಅಲ್ಲಿ ಸ್ನಾನ ಮಾಡುವವರು ಮಾಡ್ತಾನೂ ಇದ್ದರು. ಮತ್ತು ನೀರು ತುಂಬಿಸ್ಕೊಂಡು ಕೆಳಗಡೆ ನೀರು ಹರಿಯುತ್ತೆ ಅಲ್ಲಿ ಕೆಳಗಡೆ, ಅಲ್ಲಿ ಹೋಗ್ಬೇಕಾದ್ರೆ ನೀರು ತುಂಬ್ಕೊಂಡು ಬರ್ಬೋದು. ಸ್ವಲ್ಪ ರಿಸ್ಕ್ ತೊಗೊಂಡು ಹೋಗೋದಿದ್ರೆ ಅದಕ್ಕೆಲ್ಲ ಹೋಗಿ ಬರ್ಬೋದು. ಆಮೇಲೆ ಅಲ್ಲಿ ನಮ್ಗೆ ಯಾರು ತೊಗೊಂಡು ಬಂದಿದ್ರಲ್ಲ ಅವ್ರು ನಮ್ಮನ್ನು ಅಲ್ಲಿವರೆಗೂ ಕರ್ಕೊಂಡು ಹೋಗಿ ಅಲ್ಲಿ ನಿಲ್ಲಿಸಿ ಅಲ್ಲೆಲ್ಲ ದರ್ಶನ ಮಾಡಿಸಿ ವಾಪಸ್ ಬರೋವರೆಗೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಯಾರು ನಮ್ಮ ಗೈಡ್ ಇರ್ಬೋದು ಅಥವಾ ನಮ್ಮನ್ನ ಯಾರು ಕರ್ಕೊಂಡು ಹೋಗಿದ್ರಲ್ಲ ಅವರು, ಪ್ರಾಬ್ಲಿ ಅದು ಮೋಸ್ಟ್ ಪ್ರಾಬ್ಲಿ ಅವ್ರು ನೋಡಿದರೆ ಅಷ್ಟು ಕಷ್ಟಪಡ್ತಾರಲ್ಲ ನೇಪಾಳಿ ಜನಗಳು, ಅವರು ಹೊತ್ಕೊಂಡು ಹೋಗೋರು ಇರ್ಬೋದು ಅಥವಾ ಅಲ್ಲಿ ಹೆಲ್ಪಿಂಗ್ ನೇಚರ್ ಇರ್ಬೋದು. ನಾವೆಲ್ಲ ಹೇಳ್ತೇವೆ ಆ ಕಡೆಗೆಲ್ಲ ಜನ ಚೆನ್ನಾಗಿರಲ್ಲ ಅಂತ, ಬಟ್ ಅದು ನೋಡಿದರೆ ಹಾಗೆ ಅನ್ಸಲ್ಲ ಅಲ್ಲಿ. ಮತ್ತು ಅಲ್ಲಿ ಒಂದು ವೈವಿಧ್ಯತೆ ಏನಂದರೆ ಎಲ್ಲೂ ನಾನ್ ವೆಜ್ ಇಲ್ಲ ಎಂಟೈರ್ ಸ್ಟ್ರೆಚಲ್ಲಿ, ಎಂಟೈರ್ ಇದರಲ್ಲಿ ನಿಮಗೆಲ್ಲೂ ನಾನ್ ವೆಜ್ ಸಿಗಲ್ಲ, ಈರುಳ್ಳಿ ಸಿಗಲ್ಲ, ಮತ್ತು ಬೆಳ್ಳುಳ್ಳಿ ಸಿಗಲ್ಲ. ಇದೆಲ್ಲ ಪಕ್ಕಾ ನಿಮ್ಮ ಇದ್ರದೇ ಇರುತ್ತೆ ಅಂತ ಅನ್ಕೊಳ್ತೀನಿ. ಅಲ್ಲಿ ಹೋಗಿಂದ ಅದು ಹೋಗಿ ನಾವು ಮೂರು ಮೂರು ತಾಸಿಗೆ ಸುಮಾರು ಒಂದು ಗಂಟೆಗೆ ಹೋಗಿದ್ವಿ, ನಾಲ್ಕು ಗಂಟೆಗೆ ಅಲ್ಲಿ ರೀಚ್ ಆದ್ವಿ. ಮತ್ತೆ ಒನ್ ಅವರ್ ಅಲ್ಲೆಲ್ಲ ನೋಡಿಕೊಂಡು ಮತ್ತೆ ವಾಪಸ್ ಬರೋಕ್ಕೆ it will take two hours. ಐದು ಆರು ಗಂಟೆಗೆ ಕತ್ಲೆ ಆಗ್ಬಿಡುತ್ತೆ. Almost it is become dark. But worth going, worth seeing. If ನೀವು ದೇವ್ರ ದರ್ಶನ ಇಲ್ಲದೆ ಹೋದ್ರೂ ಆ ನೈಸರ್ಗಿಕ ನಿಸರ್ಗಿಕ ಇದನ್ನ ನೋಡ್ಲಿಕ್ಕೆ ಹೋಗೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಮೈಕೈ ನೋವಾದರೂ ಪರವಾಗಿಲ್ಲ, ಆ ಇದರಲ್ಲಿ ಹೋದರೂ ಪರವಾಗಿಲ್ಲ. Probably it is one of the best. Yamuna ಉದ್ಭವ ಇದು ಜಾಗ ನೋಡಿದ್ವಿ, ಯಮುನಾ ದೇವಿ ದರ್ಶನ ಮಾಡಿದ್ವಿ. ಆಮೇಲೆ ಅಲ್ಲಿ ನೀರು ಹರಿಯೋ ಪ್ರಪಾತ ದೊಡ್ಡದಾಗಿ ಹರಿತಾ ಇರುತ್ತೆ, ಅದು ಯಾವಾಗಲೂ ಕ ಕಿವಿಗೆ ಗುಂಗ್ತಾನೆ ಇರುತ್ತೆ. ಮತ್ತು ಸೂರ್ಯಾಸ್ತ, ಸೂರ್ಯ ನಿಮ್ಮ ಲಕ್ಕಿದ್ರೆ ಕೆಲವು ಸಾರಿ ಕಾಣುತ್ತೆ, ಇಲ್ಲದೆ ಹೋದರೆ ಕಾಣಲ್ಲ. By seven o'clock before ತುಂಬ ಕತ್ಲೆ ಆಗೋದ್ರಲ್ಲೇ we came back. By ಹೋಗುವಾಗ ತ್ರೀ ಅವರ್ಸ್ ಇತ್ತು, ಬರುವಾಗ two hours, because it was a little sleep and they were going very fast. Okay, ಇದು probably worth travelling cum enjoyment cum ದೇವರ ದರ್ಶನ ಮೂರು ಒಟ್ಟಿಗೆ ಇರುವಂಥ ಒಂದು ರೇರ್ ಕಾಂಬಿನೇಷನ್ ಅಂತ ಹೇಳ್ಬೋದು ಯಮುನೋತ್ರಿ.
ಯಮುನೋತ್ರಿ. ಮತ್ತೆ ಚಿಕ್ಕ ಕ್ವಿಕ್ ಆಗಿ ನೀವು ಅವತ್ತು ವಾಪಸ್ ಬೇಸ್ ಕ್ಯಾಂಪ್ ಕರ್ಸಾಲಿ ಅಂತ ಊರು ಹೇಳಿದ್ರಲ್ಲ, ಆ ಊರಲ್ಲಿ ಮತ್ತೆ ಅವತ್ತು ಸಾಯಂಕಾಲ ಏನಾದ್ರು ಅವರು ಟ್ರಾವೆಲ್ ಏಜೆಂಟ್ ನವರು ಏನಾದ್ರು ಮಾಡಿಸ್ತಾರಾ ಅಥವಾ ಅಥವಾ ಹೋಟೆಲ್ ಅಲ್ಲಿ ಬಿಟ್ಬಿಡ್ತಾರಾ ನಿಮ್ಗೆ?
ಮೂರುತ್ತೆ. ಹಾಂ, ಇಲ್ಲ, ಅಲ್ಲಿ ಹೋಟೆಲಲ್ಲಿ ಅವರು ನಾವು ವಾಪಸ್ ಬಂದಾಗ ಅಲ್ಲೊಂದು ಎರಡು ಮೂರು ಟೆಂಪಲ್ ಅವ. ಒಂದು ಶನಿ ಶನಿ ಟೆಂಪಲ್ ಅಂತ ಒಂದಿದೆ, ಮತ್ತು ಯಮುನಾದೇವಿ ಟೆಂಪಲ್ ಇದೆ. ಅಲ್ಲಿ ಅವರು ವಾಕಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಾವು ಹೋದಾಗ ಫಾರ್ಚುನೇಟ್ಲಿ ಒಂದು ಯಾವುದೋ ಜಾತ್ರೆ ಮಹೋತ್ಸವ ನಡೀತಾ ಇತ್ತು. ಅದರಲ್ಲೂ ಒಂದು ಹಾಫ್ ಆನ್ ಅವರ್ ನಾವು ಅದರಲ್ಲಿ ಸ್ಪೆಂಡ್ ಮಾಡಿದ್ವಿ. ತುಂಬ ಅಲ್ಲಿ ಲೋಕಲ್ ನೃತ್ಯಗಳು, ಲೋಕಲ್ ಹಾಡೋದು ಅದೆಲ್ಲ ನೋಡೋಕ್ಕೆ ನಮಗೆ ಸಿಕ್ತು. ಅಲ್ಲಿ ಒನ್ ಅವರ್ ಆಯ್ತು ಅದು ಹೋಗಿ ಬರೋಕೆ ನಮಗೆ. ಅದು ಒಂದೇ ಕಿಲೋಮೀಟ್ರ್ ಇದ್ರೂ ಅದು ನಡೆಯೋಕ್ಕಾಗಲಿಲ್ಲ ನಮಗೆ. ಅಷ್ಟೊಂದು ಚಳಿ ಮತ್ತು ಉಸಿರು ತಗೊಳ್ಳೋಕ್ಕೆ ತೊಂದರೆ ಆಗ್ತಾಯಿತ್ತು. ಬಟ್ ಯಾವುದೇ ಪ್ರಿಪ್ರೇಷನ್ ಬೇಕಾಗಿಲ್ಲ. ನಾವು ಯಾವುದೋ ಹಿಲ್ ಸ್ಟೇಷನ್ಗೆ ಹೋದಾಗ ಆ ಇದ್ರದ್ದು ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ, ಹೈಡ್ರೋ ಆ ಸಿಲಿಂಡರ್ಗಳು ಇಟ್ಕೊಳ್ಬೇಕು, ಆಕ್ಸಿಜನ್, ಆ ಥರದ್ದು ಏನು ಇರಲಿಲ್ಲ ಇಲ್ಲಿ. ಸಿಕ್ನೆಸ್ ಏನು ಆಗಲಿಲ್ಲ ಇಲ್ಲಿ, ಅವಶ್ಯಕತಾನೂ ಅನ್ನಿಸ್ಲಿಲ್ಲ ನಮಗೆ. ಮತ್ತು ಅಲ್ಲಿ ಶನಿ ಟೆಂಪಲ್ಲು ಯಮುನಾದೇವಿ ನೋಡಿಕೊಂಡು ನಾವು ಬರುವಾಗ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಯ್ತು. ಬಂದ ತಕ್ಷಣ ಅಷ್ಟೊತ್ತಿಗೆ ಸುಸ್ತಾಗಿತ್ತು ನಮಗೆ. ನಾವು ಊಟ ಮಾಡಿ ಯಾವಾಗ ಮಲಗ್ತೇವೋ ಅನ್ನೋಹಾಗಿತ್ತು. ಊಟ ಮಾಡಿ ಒಂಬತ್ತಕ್ಕೆ ಮಲಗಿದರೆ ಸುಮಾರು ರಗ್ಗುಗಳು ಶಾ ಇದನ್ನೆಲ್ಲ ಕೊಟ್ಟಿದ್ರು ಅವರು ಹೊತ್ಕೊಳ್ಳೋಕ್ಕೆ. ಸೊ ಹೀಗಾಗಿ ನಿಮಗೇನು ಚಳಿ ಅನ್ನಿಸ್ಲಿಲ್ಲ, ಹೀಟರ್ಗಳು ಏನು ಬೇಕು ಅನ್ನಿಸ್ಲಿಲ್ಲ ಅಲ್ಲಿದು. Though it was around four four degree centigrade ಇತ್ತು ಅನ್ಸುತ್ತೆ ಅವತ್ತು. ಸೊ ಹೀಗಾಗಿ ಒಳ್ಳೆ ನಿದ್ದೆ ಆಯಿತು. ನಾವು ಮಲಗಿದ್ದೊಂದೇ, ಬೆಳಗ್ಗೆ ರೆಡಿಯಾಗಿ ರೆಡಿ ಆಗ್ಲಿಕ್ಕೆ ನೆಕ್ಸ್ಟ್ ಡೇಗೆ ರೆಡಿ ಆಗೋಕ್ಕೆ ಮಲಗಿಬಿಟ್ವಿ ಅವತ್ತಲ್ಲಿ.
ಸೊ ನಿಮ್ಮ ಮೊದಲನೇ ದಿವಸದ ಯಾತ್ರೆ ಕೇಳಿ ಇಷ್ಟೊಂದು ರೋಮಾಂಚನವಾಗಿದೆ, ಇಷ್ಟೊಂದು ಏನಂತಾರೆ ಹೋಗ್ಬೇಕು ಅನ್ಸುತ್ತೆ ಎಲ್ಲರಿಗೂ. ಸೊ ಮತ್ತೆ ಮುಂದೆ ಉಳಿದ ಮೂರು ಸ್ಥಳಗಳನ್ನು ಕೇಳೋಣ ಸರ್. ಸ್ಟಾಪ್ ಮಾಡಿಬಿಡಿ.
ಬಹಳ ಅದ್ಭುತವಾಗಿತ್ತು ಯಮುನೋತ್ರಿ ಬಗ್ಗೆ ಕೇಳಿ. ನಮ್ಮ ದೇಶದಲ್ಲಿ ಈ ನದಿಗಳ ಬಗ್ಗೆ, ಅದರ ಉಗಮ ಉಗಮ ಸ್ಥಾನಗಳ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಯಮುನಾ ದಂತೂ ನಾವು ಮಹಾಭಾರತದಲ್ಲಿ ಕೃಷ್ಣನ ಇದರಲ್ಲಿ ಬಹಳ ಪ್ರಮುಖ ಪಾತ್ರ ಯಮುನೆ ನದಿದು. ಹಾಗೇನೆ ಗಂಗೆದು, ಗಂಗಾ ನಾವೆಲ್ಲ ಕೇಳ್ತೀವಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ. ನಾವು ಕಾವೇರಿ ಬರ ಬರೋ ಟ್ಯಾಪ್ ವಾಟ್ರಲ್ಲೇ ಈ ಥರ ಅನ್ಕೊಂಡ್ಬಿಟ್ಟು ನಾವು ಹೇಳತ್ತು. ಆದರೆ ನೀವು ಅಲ್ಲಿಗೆ ಹೋಗಿ ಬಂದಿರೋದು ಬಹಳ ಖುಷಿ ಆಗ್ತಾ ಇದೆ, ಬಹಳ ಪ್ರೇರಣಾದಾಯಿಯಾಗಿದೆ. ಈ ಗಂಗೋತ್ರಿ ಬಗ್ಗೆ ನಿಮ್ಮ ಅನುಭವ ಹೇಗಿತ್ತು? ಅಲ್ಲಿ ಹೋದಾಗ ಹೇಗಿತ್ತು ಅದರ ಅನುಭವ, ಅದನ್ನು ಸ್ವಲ್ಪ ತಿಳಿಸಿ.
ನಾವು ಅವತ್ತು ರಾತ್ರಿ ಮಲಗಿದ್ವಿ, ನಿದ್ದೆ ಹತ್ತು ಅಂತ ಹೇಳಿದ್ನಲ್ಲ, ಮುಂಜಾನೆ ಅವರು ಹೇಳಿದರು ಅರೌಂಡ್ ಎಂಟು ಗಂಟೆಗೆಲ್ಲ ರೆಡಿ ಇರಿ ಅಂತ. ಯಾಕಂದ್ರೆ ಹತ್ತು ಗಂಟೆಗೆ ಹೆಲಿಕಾಪ್ಟರ್ ಬರುತ್ತೆ ಅಂತ ಹೇಳಿದರು. ಆ ಹೆಲಿಕಾಪ್ಟರ್ ಏನು ಮಾಡುತ್ತೆ ಯೂಶ್ವಲಿ, ಅದು ಹ್ಯಾಕ್ ಟ್ರಿಪ್ ವರ್ಕೌಟ್ ಆಗುತ್ತೆ ಅಂದರೆ ಡೆಹ್ರಾಡೂನ್ ಟು ಯಮುನೋತ್ರಿ, ಯಮುನೋತ್ರಿಗೆ ಯಾರು ಬರೋರ್ತೆಲ್ಲ ಬಿಟ್ಟು ಅಲ್ಲಿಂದ ಹತ್ತಿಸ್ಕೊಂಡು ನೆಕ್ಸ್ಟ್ ಗಂಗೋತ್ರಿಗೆ ಹೋಗ್ತಾರೆ. That is how. So first ಒಂಬತ್ತು ಗಂಟೆಗೆ ಅಲ್ಲಿ ಸ್ಟಾರ್ಟ್ ಆದರೆ ಇಲ್ಲಿ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಬಂದುಬಿಡುತ್ತೆ. ಸೊ ನಮಗೆ ನೀವು ಬೈ ಟೆನ್ ಓ ಕ್ಲಾಕ್ ಅಥವಾ ನೈನ್ ಓ ಕ್ಲಾಕ್ ರೆಡಿ ಅಂತ ಹೇಳಿದರು. ನಮ್ಗೆ ಒನ್ ಅವರ್ ಮೊದಲೇ ಹೇಳ್ಬಿಟ್ಟಿದ್ರು ಅವರು, ಎಂಟು ಗಂಟೆಗೆ ರೆಡಿ ಇರಿ ಅಂತ. ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡೋಣ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಲ್ಲಿ ತುಂಬ ಚಳಿ, ಸ್ನಾನ ಮಾಡೋಕ್ಕೆ ಅವರು ಬಿಸಿನೀರು ಕೊಟ್ರು ಅದು ಪ್ರಾಬ್ಲಿ ಸಾಲ್ತಿರಲಿಲ್ಲ. ಬಟ್ ಯಮುನೋತ್ರಿಯಲ್ಲಿ ಅವರು ತುಂಬ ಚೆನ್ನಾಗಿ ಬಿಸಿನೀರು ಕೊಟ್ಟಿದ್ದರು ನಮಗೆ ಯಮುನೋತ್ರಿಯಲ್ಲಿ. ಅಲ್ಲಿ ಬೆಳಗ್ಗೆ ನಾವು ಸ್ನಾನ ಮಾಡಿ, ಮತ್ತು ಅಲ್ಲಿ ಯಾರೂ ಆರ್ಡಿನರಿ ಇದರ ಡ್ರೆಸ್ ಹಾಕ್ಕೊಳ್ಳಲ್ಲ, ಪ್ಯಾಂಟು ಶರ್ಟು, ಎಲ್ಲರೂ ಪ್ಯಾಂಟು ಶರ್ಟು, ಆಮೇಲೆ ನಿಮಗೆ ಸಾಧ್ಯವಾದಷ್ಟು ಸ್ವೆಟರ್ಗಳು, ಅಲ್ಲಿ ಲೋಕಲ್ ಇರೋರು ಸಹಿತ, ಆಮೇಲೆ ಗ್ಲೌಸು ಮತ್ತು ಅದೆಲ್ಲ ಹಾಕ್ಕೊಂಡು ಎಲ್ಲರೂ ಅದೇ ಥರ ರೆಡಿಯಾಗಿರ್ತಿದ್ರು. ನಾವು ಅದೇ ಥರ ನಮ್ಮದೆಲ್ಲ ಹಾಕ್ಕೊಂಡು ನಾವು ತಿಂಡಿ ತಿಂದ್ವಿ. ಬೆಳಗ್ಗೆ ತುಂಬ ಚೆನ್ನಾಗಿರೋ ತಿಂಡಿ ಇತ್ತು. ಪೂರಿ ಮಾಡಿದರು ಅನ್ಸುತ್ತೆ ಅವತ್ತು, ಪೂರಿ ಮಾಡಿದರು, ಮತ್ತು ಉಪ್ಪಿಟ್ಟು, ಮತ್ತು ಒಂದು ಎರಡು ಮೂರು ಐಟಮ್ಗಳು ಮಾಡಿದರು. ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು. ಅಷ್ಟರಲ್ಲೇ ಹಿಂದಿನ ದಿವಸ ಪರಿಚಯ ಆಗಿರೋದ್ರಿಂದ ಸ್ವಲ್ಪ ಅವನು ಫ್ರೆಂಡ್ಲಿಯಾಗಿ ಮಾತಾಡಲಿಕ್ಕೂ ಸ್ಟಾರ್ಟ್ ಮಾಡಿದ್ದ. ಸೊ ಎದ್ದ ತಕ್ಷಣ ಒಂದು ಟೀ ಕೊಟ್ಟಿದ್ದ ಬೆಳಗ್ಗೆ. ಎದ್ದ ತಕ್ಷಣ ಟೀ ತಿಂದು, ಟೀ ಕುಡಿದು ಬಿಸ್ಕೆಟ್ ತಿಂದು, ಆಮೇಲೆ ಒಂಬತ್ತು ಒಂಬತ್ತು ಗಂಟೆಗೆ ನಾವು ಅಲ್ಲಿ ತಿಂಡಿ ತಿಂದು ಒಂಬತ್ತುವರೆಗೆ ಅಂದರೆ ರೆಡಿಯಾಗಿದ್ವಿ. ಅಷ್ಟೊತ್ತಿಗೆ ಸೂರ್ಯನೂ ಬಂದಿದ್ದ, ಸ್ವಲ್ಪ ಎಲ್ಲ ಬಿಸಿಲು ಕಾಸ್ತಾ ಇದ್ವಿ ನಮ್ದು ಹೆಲಿಕಾಪ್ಟರ್ ಬರೋವರೆಗೂ ಅಂತ. ಆಮೇಲೆ ಒಂಬತ್ತು ಮುಕ್ಕಾಲ್ಗೆ ಹೇಳಿದ್ರು, ಇಲ್ಲ ಹೋಗೋಣ ಹತ್ತು ಗಂಟೆಗೆ ಬರುತ್ತೆ ಅಂತ ಹೇಳಿದರು. ಅಲ್ಲಿಂದ ಒಂದು ಒನ್ ಒನ್ ಕಿಲೋಮೀಟರ್ ನಡ್ಕೊಂಡು ಹೋಗುವಾಗ ಒಂಬತ್ತು ಮುಕ್ಕಾಲ್ಗೆ ಅದು ಹತ್ತು ಗಂಟೆಗೆ ರೆಡಿ ಇತ್ತು. ಅಲ್ಲಿ ಎಷ್ಟು ಫಾಸ್ಟಾಗಿ ಹತ್ಸೋದು ಇಳಿಯೋದು ಅಂದರೆ, usually each helicopter has got six seaters, only six, okay, and maximum of thirty K G weight they can take. ಆಮೇಲೆ ಪ್ರತಿ ವ್ಯಕ್ತಿಗೆ ಅವರು ಎಪ್ಪತ್ತು ಕೆ ಜಿ ಒಳಗಡೆ ಇರಬೇಕು ಹೇಳಿ ಅವ್ರದ್ದು ನಾರ್ಮ್. ಎಪ್ಪತ್ತು ಕೆ ಜಿಗಿಂತ ಹೆಚ್ಚಾದರೆ per K G two and half thousand additional charge ಮಾಡ್ತಾರೆ. ಟೂ ಆ್ಯಂಡ್ ಹಾಫ್ ತೌಸಂಡ್. ನೀವು ಎಂಬತ್ತು ಕೆ ಜಿ ಇದ್ದರೆ you ten ಅಂದರೆ another you have to pay more than the normal charges. Okay, just for information. Okay, ಆಮೇಲೆ ಅದು ನಾವು ಅಲ್ಲಿಂದ ಹೆಲಿಕಾಪ್ಟರ್ ಹತ್ತಿದ್ವಿ. ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನೀವು ಹಿಂಗೆ ಹತ್ತಿರೋ ಹಾಗೆ ಅವ್ನು ಹೇಳ್ತಾನೆ, ಹೊರಗೆ ಬರೋರ್ಗೆ ಒಂದು ಕಡೆ ರೋಡು, ಒಳಗೆ ಹೋಗೋರಿಗೆ ಆ ಹೆಲಿ ಮೇಲೆ ತಿರುಗ್ತಾನೆ ಇರ್ತದೆ ಅದು. ಅದಕ್ಕೆ ಗಾಳಿಗೆ ಸಿಗ್ಲಾರ್ದ ಹಾಗೆ ಬ ತೊಗೊಂಡು ಬರ್ತಾರೆ ಅವ್ರು ನಮ್ಮನ್ನು, ಮತ್ತು ಅಲ್ಲಿ ಹತ್ತಿಸ್ತಾರೆ. ಹತ್ತಿ ಒಳಗಡೆ ಕುತ್ಕೊಂಡು ಒಳಗಡೆ ಕುತ್ಕೊಂಡಾಗ ನಾನು ಮೊದಲೇ ಟ್ರಾವೆಲರ್ ಹೇಳೋದು ಮರ್ತೆ, ಕಿವಿಗೆ ಹಾಕ್ಕೊಳ್ಳೋಕೆ ಇದನ್ನು ಕೊಡ್ತಾರೆ, ಏನು ನಮ್ಮ ಹಾಂ ಹಾಂ ಸೊ that block ಆಗದೋ ಇರಲಿ ಅಥವಾ ಶಬ್ದ ಇದು ಬರದೇ ಇರೋ ಆಗಲಿ ಅಂಥೇಳಿ. ಆಮೇಲೆ ಅದನ್ನು ನಾವು ಹತ್ತಿ ಅದನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿ ಕುತ್ಕೊಂಡು ಹೋದ್ವಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲೇನೋ ಟ್ವೆಂಟಿ ಮಿನಿಟ್ಸಲ್ಲಿ we are there in Gangotri. ಗಂಗೋತ್ರಿಯಿಂದ ಹೆಲಿಪ್ಯಾಡ್ನಿಂದ it was around twelve kilometres travel ಮಾಡಬೇಕು. ಅಲ್ಲಿ ಆಲ್ರೆಡಿ ನಮಗೆ ವೆಹಿಕಲ್ ಬಂದಿತ್ತು, ಇನೋವಾ. ಅಲ್ಲಿಂದ ಇನೋವಾನ ಇನೋವಾ ಅಲ್ಲ, ಇನ್ನು ಇನೋವಾನ ಇನೋವಾ ಬಂದಿತ್ತು. ಅದರಲ್ಲಿ ನಾವು ಬಂದು ಇದರಲ್ಲಿ ಇಳಿದ್ವಿ. ನಮ್ಮ ಯಾವ್ದು ಹೋಟೆಲಲ್ಲಿ ಇತ್ತಲ್ವ, ಅವ್ನು ಹೋಟೆಲ್ ಕರ್ಕೊಂಬಂದ. ಅಲ್ಲೆಲ್ಲ ಸ್ವಲ್ಪ ರೆಸ್ಟ್ ಮಾಡಿಸಿ ಆಮೇಲೆ ಒಂದು ಅದು ಹೋಟೆಲ್ಲು ತುಂಬ ಒಂಥರ ರೆಸಾರ್ಟ್ ಇತ್ತು. ತುಂಬ ಇದ್ರ ಗಿಡಗಳಿತ್ತು, ಏನು apple trees were there surrounded, ಮತ್ತು ಒಳ್ಳೊಳ್ಳೆ ಫ್ರೂ ಫ್ಲವರ್ಸು ಅದೆಲ್ಲ ಇರೋದು. ನೋಡಿದ ತಕ್ಷಣವೇ ತುಂಬ ನಿಮಗೆ ಅಪೀಲಿಂಗ್ ಆಗುವಂಥ ಜಾಗ. ಮತ್ತು ಇದು ಹರಿತಾ ಇದ್ಲು ಗಂಗಾ ನದಿ ತೀರಕ್ಕೆ ಅದು ಒಂದು ಹರಿತಾ ಇತ್ತು ಯಾವಾಗಲೂ. ಅದು ನದಿ ಆ ಶಬ್ದ ಕೇಳಿಕೊಂಡು ನಿಮಗೆ vibration was started already in Ganga ಗಂಗೋತ್ರಿಯಲ್ಲಿ. ಆಮೇಲೆ ಒಂದು ಗಂಟೆಗೆ ಏನು ಮಾಡ್ದ ಅವನು, ಊಟ ಮಾಡಿ ಹೋಗೋಣ ಅಂಥೇಳಿ ನಮ್ಮನ್ನು ಊಟಕ್ಕೆ ಅಲ್ಲೇ ಊಟ ಮಾಡಿ we left around one thirty. ಅಲ್ಲಿಂದ ಸುಮಾರು ನಲ್ವತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಬೇಕು ನಾವು ಟು ರೀಚ್ ಗಂಗೋತ್ರಿ ಜಾಗ. ಅದು motorable, we can go up to the Gangotri ಟೆಂಪಲ್ವರೆಗೂ motor around one kilometre ಮೊದಲು ನಿಲ್ಲಿಸ್ತಾನೆ. ಅಲ್ಲೆಲ್ಲ ಟೆಂಪಲ್ಗೆ ಹೋಗೋಕೆ ರೋಡ್ ಇದೆ, ಅಲ್ಲಿ ನಮ್ಗೆ ಹೋಗಿ ನಿಲ್ಲಿಸ್ತಾನೆ. We reached by two thirty three o'clock ಅಲ್ಲ ಫೋರ್ ಓ ಕ್ಲಾಕ್ we reached. ಅಲ್ಲಿ ರೀಚ್ ಆಗಿಂದ ಅಲ್ಲಿ ದೇವಸ್ಥಾನಗಳು, ಗಂಗ್ ಗಂಗಾ ದೇವಸ್ಥಾನ, ಗಂಗಾ ನದಿ ಕೆಳಗಡೆ ಹೋಗಿ ನೀವು ಸ್ನಾನ ಮಾಡೋರಿದ್ರೆ ಮಾಡಿ, ಆಮೇಲೆ ಗಂಗಾ ದೇವಿ ದರ್ಶನಕ್ಕೆ ಹೋಗ್ಬೋದು. ಅಲ್ಲಿ ನಾವು ಹೋಗಿ ಇಳಿದ್ಬಿಟ್ಟು ಕೈಕಾಲೆಲ್ಲ ತೊಳ್ಕೊಂಡ್ವಿ. ಅಬ್ಸಲ್ಯೂಟ್ಲಿ ನಿಮ್ಮ ಕೈ ಕೈಗೆ ಮಾತ್ರ ಹಿಡಿಬೋದು, ಕಾಲು ಸಹಿತ ಇಡೋಕ್ಕಾಗಲ್ಲ, ಅಷ್ಟು ಫೋರ್ಸು ಮತ್ತು ಅಷ್ಟು ಥಂಡ. ಓಕೆ, ಅದು ತುಂಬಾ ಕೇರ್ಫುಲ್ ಆಗಿರಬೇಕು. ಅವ್ರು ನಮ್ಮ ಹತ್ರ ಬಂದವರು ಹೇಳ್ತಿದ್ರು, ನೀವು ಸ್ವಲ್ಪ ಜಾಗೃತಿ ಆಗಿರಿ, ಹೋಗಬೇಡಿ ಅಂತೆಲ್ಲ. ಅಷ್ಟೊಂದು ಫ್ಲೋ ವಾಸ್ there. ಮತ್ತು ಥಂಡ ಏನು ನೀವು ಸಾಧ್ಯವೇ ಇಲ್ಲ, ಕೈ ಹಿಂಗಿಟ್ರೆ ತೆಗಿಯೋಕ್ಕಾಗಲ್ಲ. ಅದು ನೀರು ತುಂಬ್ಕೋಬೇಕು ಅಂತ ಹೇಳ್ತಾ ಇದ್ವಿ, ಅದು ಸಹಿತ ಕಷ್ಟ ಅನಿಸೋ ಅಷ್ಟು ಬರ್ತಾಯಿತ್ತು. ಅಲ್ಲಿ ಸ್ನಾನ ಹೇಗೆ ಮಾಡ್ತಾರೆ ಗೊತ್ತಿಲ್ಲ ನನಗೆ, ಅಥವಾ ಬೇರೆನೇ ಮಾಡ್ಬೇಕನ್ಸುತ್ತೆ. ಕೆಲವ್ರು ಯಾರೋ ಮಾಡ್ತಾಯಿದ್ರು, ಕೆಲವರು ಅಲ್ಲಿ ಹೋದವರು. ನೀರು ಅದು ಏನು ಪಾತಳ ಅಂತ ಏನು ಹೇಳ್ತಿರಲ್ಲ ಅಗಲ, ಅದು ಅಷ್ಟೊಂದು ತುಂಬಿರಲಿಲ್ಲ, ಆದ್ರೂ ಅಷ್ಟಿತ್ತು ಅದು. ಆ್ಯಕ್ಚುಲಿ ಗಂಗೋತ್ರಿ ಮೇನ್ ಉಗಮ ಸ್ಥಾನ ಇರೋದು ಏನಂತಾರೆ ಅದಕ್ಕೆ, ಗುರುಮುಖ ಅಂತ ಹೇಳ್ತಾರೆ, ಅದು ಗೋಮುಖ ಅಂತ ಹೇಳ್ತಾರೆ. ಅದು ಹದಿನೆಂಟು ಕಿಲೋಮೀಟರ್ ಮೇಲೆ ಇದೆ ಇನ್ನು. ಅದನ್ನು ಟ್ರಕ್ಕಿಂಗ್ ಮಾಡೇ ಹೋಗಬೇಕು, ಅಲ್ಲಿ ಮೋಟ್ರಬಲ್ ಏನು ಇದು ಇಲ್ಲ. ಅಲ್ಲಿ ಕೆಲವರು ಯಂಗ್ಸ್ಟರ್ಸ್ ಮೇ ಬಿ ಪ್ರಾಬ್ಲಿ ಅಲ್ಲಿವರೆಗೂ ಹೋಗಿ ಆ ಗ್ಲೇಜರ್ ಅಂತ ಏನು ಹೇಳ್ತಿರಲ್ಲ, ಅಲ್ಲಿದು ಬರ್ಫಾಗಿ ಅಲ್ಲಿಂದ ಕರಗಿ ಬರುತ್ತೆ. ಈ ಗಂಗೋತ್ರಿಗೆ ಕೆಲವರು ಭಾಗೀರಥ ಅಂತ ಅಂತಾರೆ, ಭಾಗೀರಥಿ ಅಂತಾರೆ, ಗಂಗಾಮಾಯ ಅಂತಾರೆ, ಬೇರೆ ಬೇರೆ ಹೆಸರುಗಳು ಅದೇ ನದಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಬಟ್ ಅಲ್ಲಿ ಯೂಶ್ವಲಿ ಕರೆಯೋದು ಭಾಗೀರಥಿ ಅಂತ ಹೇಳಿ ಕರಿತಾ ಇದ್ರು, ಯಾಕಂದರೆ ಭಗೀರಥ ತಗೊಂಬಂದಿರೋದ್ರಿಂದ ಭಾಗೀರಥಿ ಅಂತಾರೆ. ಮತ್ತು ಗಂಗಾ ಮಾತೆ ಅಲ್ಲಿ ಹುಟ್ಟಿದ್ದಲ್ಲದು, ಅದು ಉಗಮಸ್ಥಾನ ಅಂತ ಅಲ್ಲದು, ಅದು ಮೇಲಿನಿಂದ ಬಿದ್ದಿರೋ ಅಂಥದ್ದು. ಅದೇ ಅದೇನು ಗೋಮುಖ ಅಥವಾ ಗೌಮುಖ ಅಂತ ಏನು ಹೇಳ್ತಾರಲ್ಲ, ಆ ಜಾಗದಲ್ಲಿ ಮೊದಲು ಬಿತ್ತಂತೆ. ಅಲ್ಲಿಂದ ಹಿಂಗೆ ಹರ್ಕೊಂಡು ಹರ್ಕೊಂಡು ಅಲ್ಲಿ ತುಂಬ ಇದನ್ನೇ ಇರುತ್ತೆ, ಏನು ಗ್ಲೇಸಿಯರೇ, ಬರ್ಫನೇ ಅದು. ಅದು ಕರಗ್ತಾ ಕರಗ್ತಾ ಇದು ನೀರಾಗಿ ಇಲ್ಲಿ ಬರ್ತಾ ಇರುತ್ತೆ ಕೆಳಗಡೆ. ಅಲ್ಲಿ ಗಂಗಾ ಆರತಿಗೆ ಒಂದು ಟೈಮ್ ಐದೂವರೆ ಆರಕ್ಕೆ ಒಂದು ಗಂಗಾ ಆರತಿ ಪ್ರೋಗ್ರಾಮ್ ಇರುತ್ತೆ. ಅಲ್ಲಿ ನೀವು ದುಡ್ಡು ಕೊಟ್ಟರೆ ಅಲ್ಲಿ ಗಂಗಾ ಆರತಿ ಮಾಡ್ಬೋದು. ನಾನು ಫಾರ್ಚುನೇಟ್ ಇದ್ವಿ, ನಾನು ನನ್ನ ಮಿಸ್ಸಸ್, ನಾವು ಅಲ್ಲೊಂದು ಗಂಗಾ ಆರತಿ ಮಾಡಿದ್ವಿ. ಆಮೇಲೆ ಗಂಗಾ ದೇವಿ ಒಳಗೆ ಹೋದ್ವಿ. ಆಮೇಲೆ ಆ ಭಗೀರಥಂದು ಇವನ್ನ ಎಲ್ಲ ಸ್ಕ್ರಿಪ್ಚರ್ಸು ಅವನ್ನೆಲ್ಲ ಇಟ್ಟಿದ್ದಾರೆ ಅಲ್ಲಿ ಸುತ್ತಮುತ್ತಲು ಎಲ್ಲ, ಅದನ್ನು ನೋಡಲಿಕ್ಕೆ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬ ದೇವಸ್ಥಾನಗಳಿದೆ. ನಮಗೆ ಟೈಮ್ ಇತ್ತು ಅಂತ ಹೇಳಿ ಅಲ್ಲಿ ಯಾವುದೋ ಒಂದು ಆಶ್ರಮದ ಹತ್ರ ಕರ್ಕೊಂಡೋಗಿ ಅಲ್ಲಿ ಒಳಗಡೆ ಬೆಚ್ಚಗಾಗಿ ಕೂಡಿಸಿದ್ರು. ಅಬ್ಸಲ್ಯೂಟ್ಲಿ ನಿಲ್ಲೋಕ್ಕಾಗಲಿಲ್ಲ ಆ ಚಳಿಗೆ ನನಗೆ. ಐದು ಗಂಟೆಗೆ ನನ್ನ ಮಿಸ್ಸಸ್ನ ಹಿಡ್ಕೊಂಡಿದ್ರು, ನಾನು ಗಡಗ್ತಾ ಇದ್ದೆ ಅಲ್ಲಿ, ಅಷ್ಟು ಚಳಿ ಇತ್ತು. ಅಲ್ಲಿ ಆರತಿ ಮಾಡಲಿಕ್ಕೆ ನಾವು ಫಾರ್ಚುನೇಟ್ಲಿ ಅವತ್ತು ಬೇರೆ ಯಾರೂ ಇರಲಿಲ್ಲ, ನಾನು ಒಬ್ಬನೇ ಅಥವಾ ನನ್ನ ಮಿಸ್ಸಸ್ ಅಷ್ಟೇ ಇದ್ವಿ ಆರತಿ ಮಾಡೋಕ್ಕೆ. ಆರತಿ ಮಾಡಿಕೊಂಡು ಅದನ್ನು ಮುಗಿಸ್ಕೊಂಡು ಬರೋವರೆಗೂ ಅದು ನಿಲ್ಲೋಕ್ಕಾಗಲಿಲ್ಲ, ಕೈ ಆರತಿನೇ ಗಡಗಡ ಗಡಗಡ ಅನ್ನೋದು, ಅಷ್ಟೊಂದು ಚಳಿ ಇತ್ತು ಅಷ್ಟೊತ್ತಿಗೆ ಆರು ಗಂಟೆಗಾಗಲೇ. ಅದನ್ನು ಮುಗಿಸ್ಕೊಂಡು ನಾವು ಆರೂವರೆಗೆ ಅಂದರೆ ಕೆಳಗಡೆ ನಮ್ಮ ಕಾರ್ ಹತ್ರ ಬಂದ್ವಿ.